ಇದೆ ನಿಮಗೆ, ಮುಂದೆ ಹೋಗಿ ಹೆದರಬೇಡಿ, ಧೈರ್ಯವಾಗಿ ಹೋಗಿ, ರಾಯರ ಅನುಗ್ರಹ ಇದೆ ಅಂತ ಪ್ರತಿ ಬಾರಿ ಹೇಳ್ತಾರೆ ಸರ್ ನನಗೆ.
ಹ್ಮ್ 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 ಸೊ ಈ ನಿಟ್ಟಿನಲ್ಲಿ ಯಾವುದೇ ಸಜೆಷನ್ಸ್ ಬೇಕಂದ್ರೆ ಕೇಳ್ತಾ ಇರ್ತೀರಿ, ಕಾನೂನು ಬಗ್ಗೆ ಕೂಡ ಅರಿವು ಕೊಡ್ತಾ ಇರ್ತಾರೆ.
ಖಂಡಿತ ಖಂಡಿತ ಹೇಳ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ.
ಹಾಂ ಹ್ಮ್
ಡಿಸ್ಕಷನಲ್ಲಿ ಇಬ್ಬರು ಅವಾಗ ಅವಾಗ.
ಅಂದ್ರೆ ಕೇಸ್ ಗೆಲ್ಸೋದಕ್ಕೆ ಮಾತ್ರ ಕೆಲಸಗಳು ಮಾಡ್ತಾ ಇರ್ತೀರಿ, ಹೆಂಗಾದ್ರೂ ಮಾಡಿ ಕೇಸ್ ಗೆಲ್ಸೋದು.
ಇಲ್ಲ ಇಲ್ಲ ಖಂಡಿತ ಇಲ್ಲ ಸರ್, ಆ ಥರ ಅಂತಲ್ಲ, ಬರೀ ಕೇಸಿಗೆ ಸಂಬಂಧಪಟ್ಟಂಗೆ ಅಂತ ಅಲ್ಲ.
ಹ್ಮ್
ಈಗ ಅವರು ಇದನ್ನ ಸ್ಯಾನ್ಸ್ಕ್ರಿಟ್ ಎಲ್ಲ ಕಲ್ತಿದ್ದಾರೆ ಅವರು.
ಹ್ಮ್
ನಮ್ಗೆ ಅದ್ರ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ ಸರ್ ನಮಗೆ.
ಹ್ಮ್ ಹ್ಮ್
ಅವರಿಂದ ತುಂಬ ಕಲ್ತ್ಕೊಳ್ಳೋದು ಇನ್ನೂ ಇದೆ ನಾವು. ಅದರಿಂದ ನಾ ಅದನ್ನೂ ಸಹ ಅದನ್ನು ಕೇಳ್ತೀನಿ ಸರ್, ಸಂಸ್ಕೃತದಲ್ಲಿ ಅದು ಹೆಂಗಿದೆ ಹಿಂಗಿದೆ, ರಾಮಾಯಣ ಮಹಾಭಾರತ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಕೇಳಿದ್ರೆ ಅವರು.
ಹ್ಮ್
ಅವಾಗ ನಮ್ಮ ಬಿಡುವಿನ ಸಮಯದಲ್ಲಿ ಕಾಲ್ ಮಾಡಿದಾಗ ಮಾತಾಡ್ತಾ ಇರ್ತೀವಿ, ಹಿಂಗೆ ಡಿಸ್ಕಷನ್ ನಡೀತಾನೆ ಇರುತ್ತೆ.
ಹ್ಮ್ ಹ್ಮ್ ಸೊ ಓಕೆ, ಸೊ ಅವರ ರಾಯರ ಪರಮ ಭಕ್ತರು. ನೀವು ಮಾತಾಡೋಕೆ ಮುಂಚೆ ಓಂ ಶ್ರೀ ಗುರು ರಾಘವೇಂದ್ರ ರಾಯ ನಮಃ ಅಂತ ಹೇಳ್ಬಿಡ್ತಾರೆ.
ಹೌದು, ಅದೇ ಹೇಳಿದ್ನಲ್ಲ ಸರ್, ಕಾಲ್ ಮಾಡಿ ಸರ್ ನಮಸ್ತೆ ಸರ್ ಅಂದರೆ ನಮಸ್ತೆ ಸರ್, ಗುರು ರಾಘವೇಂದ್ರನ ಅನುಗ್ರಹದಿಂದ ಎಲ್ಲರೂ ಚೆನ್ನಾಗಿರ್ತೀವಿ ಅಂತಲೇ ಹೇಳೋದು ಅವರು.
ರಾಯರ.
ಪ್ರತಿ ಸತಿ ಕಾಲ್ ಮಾಡಿದಾಗ ಅವ್ರು ಅದನ್ನೇ ಹೇಳೋದು ನನಗೆ.